ಕಾವ್ಯಾ's ಸ್ಟೋರೀಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹೃದಯದರಸಿ ಧಾರಾವಾಹಿಯ ಮೂವತ್ತಾರನೇ ಸಂಚಿಕೆ. ಕೋಪ ಮಾಡಿಕೊಂಡವ ರಾತ್ರಿ ಊಟಕ್ಕೂ ಬರಲಿಲ್ಲ. ಹಾಕಿದ್ದ ಕೋಣೆಯ ಬಾಗಿಲು ಕೂಡ ತೆರೆಯದೆ ಕೂತಿದ್ದಾನೆ ವೇದ ಎಂದು ಭುವಿ ತಿಳಿದುಕೊಂಡಿದ್ದಳು. ಆದರೆ ನಿಜ ಬೇರೆಯೇ ಇತ್ತು. ಲ್ಯಾಪ್ಟಾಪ್ನ ಮುಂದೆ ಕೂತು ವಿನುನ ನೋಡುತ್ತಾ ವಿನು ಹಾಕಿದ್ದ ಬ್ಲೂಟೂತ್ನಲ್ಲಿ ಮಾತಾಡುತ್ತಾ ಇದ್ದ ವೇದ. ಎಲ್ಲರೂ ಮಲಗಿದ್ದ ಸಮಯವದು. ಮೆತ್ತಗೆ ಎದ್ದು ಕೋಣೆಯಿಂದ ಹೊರಬಂದ ವಿನು. ಲೋ, ಎಲ್ಲರೂ ಮಲ್ಕೊಂಡಿದ್ದಾರೆ ಕಣೋ ವಿನು ಹೇಳಿದಾಗ, ಎಲ್ರೂ ಮಲಗಿರುವಾಗಲೇ ನಾವು ಕೆಲಸ ಮಾಡಬೇಕು ಕಣೋ. ನೋಡು, ಆ ಧನಂಜಯ್ ಮನೆಯಲ್ಲಿ ಇಲ್ಲ ಅಂತ ಹೇಳ್ದೆ ಅಲ್ವಾ, ಅವನ ಕೋಣೆಗೆ ಹೋಗು, ಅಲ್ಲಿ ನಮಗೆ ಬೇಕಾದ ಯಾವುದಾದ್ರೂ ಕ್ಲೂ ಸಿಗಬಹುದೇನೋ ಎಂದ ವೇದ. ಅವನ ಕೋಣೆಯಲ್ಲಿ ಅವನ ಹೆಂಡತಿ ಇರ್ತಾಳಲ್ವೋ, ನಾನು ಹೋದಾಗ ಯಾಕೆ ಬಂದೆ ಅಂತ ಕೇಳಲ್ವಾ ವಿನು ಹೇಳಿದಾಗ, ಈಗ ಮಲಗಿರ್ತಾರೆ ಕಣೋ, ನೀನು ಸುಮ್ಮನೆ ಹೋಗಿ ನೋಡು ಎಂದ ವೇದ. ಏನೆಲ್ಲ ಮಾಡಿಸ್ತೀಯೋ ನನ್ನಿಂದ, ಅವನ ಕೋಣೆ ಯಾವುದು ಅಂತಾನೂ ಗೊತ್ತಿಲ್ಲ ಕಣೋ ನನಗೆ ಎಂದವನು ಒಂದೊಂದೇ ಕೋಣೆಯ ಬಾಗಿಲನ್ನು ತೆಗೆದು ನೋಡುತ್ತಿದ್ದ. ಹಾಗೆ ಒಂದು ಕೋಣೆಯ ಬಾಗಿಲನ್ನು ತೆರೆದಾಗ ಲೈಟ್ ಉರಿಯುತ್ತಿತ್ತು. ಹೆದರಿ ಹಾಗೆ ಬಾಗಿಲು ಹಾಕಿ ಮುಂದಕ್ಕೆ ಹೋಗುತ್ತಿದ್ದವನಿಗೆ ಏನೋ ನೆನಪಾಗಿ ಮತ್ತೆ ಹಿಂದೆ ಬಂದು ಆ ಕೋಣೆಯ ಬಾಗಿಲನ್ನು ಮತ್ತೆ ತೆರೆದ. ನೋಡುತ್ತಾ ಒಂದು ಬಾರಿ ಸ್ತಬ್ಧವಾಗಿ ನಿಂತ. ಅಲ್ಲಿದ್ದದ್ದು ಬೇರೇನೂ ಅಲ್ಲ, ಅವನದ್ದೇ ದೊಡ್ಡದಾದ ಫೋಟೋ ಫ್ರೇಮ್. ಅರೆ, ಏನಿದು ನನ್ನ ಫೋಟೋ ಫ್ರೇಮ್? ಆಶ್ಚರ್ಯದಿಂದ ನೋಡುತ್ತಾ ನಿಂತಿದ್ದ. ಏನಾಯ್ತೋ, ಯಾವ ಫ್ರೇಮು? ವೇದ ಕೇಳಿದ. ನಂದೇ ಕಣೋ, ತಲೆ ಕೆರೆದುಕೊಳ್ಳುತ್ತಾ ಹೇಳಿದ ವಿನು. ವಿನು ಡಾರ್ಲಿಂಗ್, ನೀನಿಲ್ಲಿ ಎಂದವಳು ಅವನನ್ನು ತಬ್ಬಿಕೊಳ್ಳಲು ಓಡಿ ಬಂದಳು. ಅವಳನ್ನು ತಳ್ಳಿ ದೂರ ಬಂದು ನಿಂತ ವಿನು. ವಿನು ಡಾರ್ಲಿಂಗ್, ನೀನಿಲ್ಲಿ ನನ್ನನ್ನು ನೋಡಲು ಬಂದೆಯಾ ಕೇಳಿದ್ದಳು ಜಾನ್ವಿ. ನಿನ್ನ ರೂಮ್ ಅಂತ ಗೊತ್ತಿದ್ರೆ ಈ ಕಡೆ ತಲೆ ಹಾಕ್ತಾನೂ ಇರಲಿಲ್ಲ ಎಂದ ವಿನು. ಮತ್ತೆ ಇಲ್ಲಿವರೆಗೆ ಯಾಕೆ ಬಂದೆ ಜಾನ್ವಿ ಕೇಳಿದಾಗ, ಯಾಕೋ ಬಂದೆ, ಈಗ ಹೋಗ್ತೀನಿ ಎಂದವ ಹೊರಟ. ಮತ್ತೆ ಹಿಂದೆ ತಿರುಗಿ, ನನ್ನ ಫೋಟೋ ಇಲ್ಲಿ ಯಾಕೆ ಇದೆ ಎಂದು ಕೇಳಿದ. ಯಾಕಂದ್ರೆ ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಅದಕ್ಕೆ, ಚೂರು ಭಯವಿಲ್ಲದೆ ಹೇಳಿದಳು ಜಾನು. ಏನು ಪ್ರೀತಿನಾ? ಚೀಚಿ, ಅದು ನಿನ್ನ ಜೊತೆ, ನನಗೆ ಈಗಾಗಲೇ ಮದುವೆ ಆಗಿದೆ ಎಂದ ವಿನು. ಏನು ಮದುವೆ ಆಗಿದ್ಯಾ? ಯಾರವಳು ಹೇಳು, ಈಗಲೇ ನಮ್ಮ ಹುಡುಗರನ್ನು ಕಳುಹಿಸಿ ಅವಳ ಪ್ರಾಣವನ್ನು ತೆಗೆದು ಬಿಡುವೆ ಎಂದಳು ಜಾನ್ವಿ. ಇಲ್ಲ ಇಲ್ಲ, ನನಗೆ ಮದುವೆ ಆಗಿಲ್ಲ, ಸುಮ್ಮನೆ ಹೇಳ್ದೆ ನಾನು, ಹ ಹ ಹ ತಮಾಷೆಗೆ ಭಯದಲ್ಲಿ ನುಡಿದ ವಿನು ಚೇತುಗೆ ಏನಾಗುವುದೋ ಎಂಬ ಭಯದಿಂದ.
ತಮಾಷೆಗೂ ಆ ರೀತಿ ಮಾತನಾಡಬೇಡ. ನಾನು ನಿನ್ನ ಮೊದಲ ಬಾರಿಗೆ ನೋಡಿದ್ದು ದೇವಸ್ಥಾನದಲ್ಲಿ. ನೀನು ಯಾರಿಗೂ ಮದುವೆ ಮಾಡಿಸುತ್ತಿದ್ದೆ. ಆಗಲೇ ನಿನ್ನ ನೋಡಿ ಇಷ್ಟಪಟ್ಟಿದ್ದೆ. ಆದರೆ ನಿನ್ನ ಹತ್ತಿರ ಮಾತನಾಡಲಾಗಲಿಲ್ಲ. ಆಮೇಲೆ ನಿನ್ನ ತುಂಬ ಹುಡುಕಾಡಿದೆ, ಸಿಗಲಿಲ್ಲ. ಈಗ ನೋಡು, ನೀನೇ ನನ್ನ ಬಳಿಗೆ ಬರೋ ಹಾಗೆ ಆಗಿದೆ. ಇದೇ ಅಲ್ವಾ ನಿಜವಾದ ಪ್ರೀತಿ? ಜಾನ್ವಿ ಹೇಳಿದಾಗ, ಮಗ, ನನ್ನ ಮದುವೆ ದಿನಾನೇ ಇವಳು ನಿನ್ನ ನೋಡಿದಾಳೆ ಕಣೋ, ಲಕ್ಕಿ ಬಿಡೋ ನೀನು, ಡಬಲ್ ಧಮಾಕ, ಎಂಜಾಯ್ ಎಂದಿದ್ದ ವೇದ. ಎಲ್ಲ ನನ್ನ ಕರ್ಮ, ನಾನಿನ್ನು ಬರುವೆ ಎಂದು ವಿನು ಅಲ್ಲಿಂದ ಹೊರಡುತ್ತಿರಬೇಕಾದರೆ, ಎಲ್ಲಿಗೆ ಹೋಗ್ತಾ ಇದೀಯಾ? ನಾನು ನಿನ್ನ ಹಾಗೆ ಹೋಗೋಕೆ ಬಿಡಲ್ಲ, ನನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀಯಾ? ಜಾನ್ವಿ ಕೇಳಿದಳು. ಈ ರಾತ್ರಿಲಾ? ವಿನು ಕೇಳಿದಾಗ, ಹೌದು, ಲಾಂಗ್ ರೈಡ್ ಮಜವಾಗಿರುತ್ತೆ, ಬಾ ಹೋಗೋಣ ಎಂದವಳು ಅವನನ್ನು ಎಳೆದುಕೊಂಡೇ ನಡೆದಳು. ವೇದಾಗೆ ಜೋರಾಗಿ ನಗು ಬಂದಿತ್ತು. ಲೇ ಬಿಡ್ಡೆ, ನಿಮ್ಮಣ್ಣ ನೋಡಿದ್ರೆ ಅಷ್ಟೇ ಕತೆ ವಿನು ಹೇಳಿದಾಗ, ಏನೂ ಆಗಲ್ಲ, ಮದುವೆ ಮಾಡಿಸ್ತಾರೆ ಅಷ್ಟೇ ಎಂದಳು ಜಾನ್ವಿ. ಮನೆಯ ಬಾಗಿಲವರೆಗೂ ಎಳೆದುಕೊಂಡು ಬಂದಿದ್ದಳು ಜಾನ್ವಿ. ಏನಾದರೂ ಐಡಿಯಾ ಕೊಡು ಕಷ್ಟಪಟ್ಟು ವೇದನ ಬಳಿ ಕೇಳಿದ್ದ. ನಾನು ಹೇಳಿದ ಹಾಗೆ ಕೇಳು ಎಂದ ವೇದ. ಚಿನ್ನ ವೇದ ಹೇಳಿದಾಗ, ಚಿನ್ನನ ಆಶ್ಚರ್ಯವಾಗಿ ನುಡಿದ ವಿನು. ಹೇಳಿದ್ದನ್ನು ಹೇಳೋ ಎಂದ ವೇದ. ಚಿನ್ನ, ಹೊರಗಡೆ ತುಂಬ ಚಳಿ, ಹೋಗಿ ಜಾಕೆಟ್ ತಗೊಂಡ್ ಬಾ, ಆಮೇಲೆ ಹೋಗೋಣ ವೇದ ಹೇಳಿಕೊಟ್ಟ. ಛೀ, ಇವಳಿಗೆ ಚಿನ್ನ ಯಾಕೆ ಮನಸ್ಸಲ್ಲೇ ಹೇಳಿದವ, ಜಾನ್ವಿ ಹೊರಗಡೆ ತುಂಬ ಚಳಿ ಇದೆ, ಜಾಕೆಟ್ ತಗೊಂಡ್ ಬಾ, ಆಮೇಲೆ ಹೋಗೋಣ ಎಂದ ವಿನು. ಸರಿ ತರ್ತೀನಿ ಎಂದವಳು ಕೋಣೆಯತ್ತ ಓಡಿದಳು. ಏನೆಲ್ಲ ಮಾಡಿಸ್ತೀಯೋ ನನ್ನಿಂದ ಬೈದ ವಿನು. ನೋಡು, ಅವಳು ಬರೋ ಮುಂಚೆ ಬಚ್ಚಿಟ್ಟುಕೋ, ಮತ್ತೆ ಅವಳತ್ರ ತಗಲಾಕಿಕೊಂಡ್ರೆ ನನಗೆ ಗೊತ್ತಿಲ್ಲ ಎಂದ ವೇದ. ಬಾಗಿಲು ತೆರೆದು ಯಾರೋ ಒಳ ಬರುವಂತೆ ಅನಿಸಿತು. ಅಲ್ಲಿಂದ ಓಡಿ ಹೋಗಿ ಸೋಫಾ ಹಿಂದೆ ಬಚ್ಚಿಕೊಂಡ ವಿನು. ನೋಡ್ರೋ, ನಾವೀಗ ಕಿಡ್ನಾಪ್ ಮಾಡಿರೋ ಮಕ್ಕಳನ್ನು ಆದಷ್ಟು ಬೇಗ ಇಲ್ಲಿಂದ ಕಳುಹಿಸಿಕೊಡಬೇಕು. ಅವರು ಇಲ್ಲೇ ಇದ್ರೆ ನಮಗೆ ಖಂಡಿತ ತೊಂದರೆ ಆಗುತ್ತೆ ಧನಂಜಯ್ ಹೇಳುತ್ತಿರಬೇಕಾದರೆ, ಏನು ಚಿಂತೆ ಮಾಡಬೇಡಿ ಬಾಸ್, ನಾಳೆ ಬೆಳಗ್ಗೆ ಹತ್ತು ಗಂಟೆಗೆ ಮಕ್ಕಳನ್ನು ಇಲ್ಲಿಂದ ಸಾಗಿಸ್ತೀವಿ ಎಂದ ವಿಜಿ. ಸರಿ, ಈಗ ಹೋಗಿ ಮಲಗು ಎಂದವ ಅಲ್ಲಿಂದ ಹೋದ. ಅಲ್ಲಿಗೆ ಬಂದಳು ಜಾನ್ವಿ. ಜಾನು, ಎಲ್ಲಿಗೆ ಹೋಗ್ತಿದ್ದೀಯಾ? ಧನಂಜಯ್ ಕೇಳಿದಾಗ, ವಿನು ಬಚ್ಚಿಟ್ಟುಕೊಂಡಿದ್ದಾನೆ, ನಾನೀಗ ಹೇಳಿದರೆ ಅವನು ಸಿಕ್ಕಿ ಹಾಕಿಕೊಳ್ಳುವ ಎಂದುಕೊಂಡವಳು, ಅದು ಎಲ್ಲೂ ಇಲ್ಲ, ನಿನ್ನ ವಾಯ್ಸ್ ಕೇಳಿಸ್ತು ಅದಕ್ಕೆ ಬಂದೆ ಎಂದಳು ಜಾನ್ವಿ. ಬೆಳಿಗ್ಗೆ ಮಾತಾಡೋಣ, ಈಗ ಮಲಗು ಎಂದ ಧನಂಜಯ್ ಅವಳನ್ನು ಕರೆದುಕೊಂಡು ಹೋದ. ಸತ್ಯ, ಈ ಅಣ್ಣ ತಂಗಿಯಿಂದ ಬದುಕಿದೆ ನಾನು, ನಿಟ್ಟುಸಿರು ಬಿಟ್ಟಿದ್ದ ವಿನು. ಲೋ, ಗೊತ್ತಾಯ್ತಲ್ವಾ, ಬೆಳಿಗ್ಗೆ ಹತ್ತು ಗಂಟೆಗೆ ವಿನು ಹೇಳಿದಾಗ, ಹ್ಞೂ ನಾನು ನೋಡ್ಕೊಳ್ತೀನಿ ಎಂದ ವೇದ. ಈ ವೇದನಿಗೆ ಭುವಿನ ನಾವೇ ಶಾಲೆಯಿಂದ ಕಳಿಸಿರೋ ಹಾಗೆ ಮಾಡಿದ್ದು ಅಂತ ಗೊತ್ತಾದರೆ ಏನಾಗುತ್ತೋ? ಮೊದಲೇ ರುದ್ರನ ಅವತಾರ ಇವನು, ಪಕ್ಕ ನನ್ನ ತಲೆನ ಚೆಂಡಾಡ್ತಾನೆ ಯೋಚಿಸುತ್ತಾ ಕೂತಿದ್ದರು ಶಾಂಭವಿ. ಲೇ ಶಾಂಭವಿ, ಹಸಿವಾಗ್ತಾ ಇದ್ದೆ, ಬೇಗ ಬಾರೆ ಊಟ ಮಾಡೋಣ ರಾಜಶೇಖರ್ ಕರೆದಾಗ, ನಿಮಗೆ ಎಷ್ಟು ಬೇಕೋ ಅಷ್ಟು ತಿಂದು ಬನ್ನಿ, ನನ್ನ ತಲೆ ತಿನ್ನಬೇಡಿ, ನನಗೆ ಹಸಿವಾದರೆ ನಾನೇ ಎದ್ದು ಹೋಗ್ತೀನಿ ಕೋಪದಿಂದ ಹೇಳಿದರು ಶಾಂಭವಿ. ನೀನ್ಯಾಕೆ ಹೀಗೆ ಆಡ್ತಾ ಇದೀಯಾ? ನಾನೇನು ಅಂತದ್ದು ಹೇಳಿದೆ? ಊಟ ಮಾಡೋಣ ಅಂದೆ, ನೀನ್ಯಾಕೆ ಈ ಥರ ಆಡ್ತಾ ಇದೀಯಾ ಮತ್ತೆ ಕೇಳಿದರು ರಾಜಶೇಖರ್. ರೀ, ನೀವು ಸುಮ್ಮನೆ ಹೋಗ್ರಿ, ನನಗೆ ಕೋಪ ಬರಿಸ್ಬೇಡಿ ನೀವು. ಮೊದಲೇ ನನ್ನ ಟೆನ್ಷನ್ನಲ್ಲಿ ನಾನಿದ್ದೀನಿ, ಇಲ್ಲಿ ನಿಮ್ಮದು ಬೇರೆ ಕಾಟ ಎಂದವರು ಅಲ್ಲಿಂದ ಎದ್ದು ಬೇರೆಡೆ ಹೋಗಿ ಕೂತರು. ಏನೋ ಮಾಡಿದ್ದಾಳೆ ಅನ್ಸತ್ತೆ, ಈಗ ಸಿಕ್ಕಿ ಹಾಕಿಕೊಳ್ತಾಳೆ ಅಂತ ಭಯ ಇವಳಿಗೆ, ಮಾಡಿದ್ದನ್ನೋ ಮಹಾರಾಯ ಎನ್ನುತ್ತಾ ಊಟಕ್ಕೆ ಹೊರಟರು ರಾಜಶೇಖರ್. ಮನೆಯ ಸದಸ್ಯರೆಲ್ಲರೂ ಊಟಕ್ಕೆ ಬಂದಿದ್ದರು ವೇದನನ್ನು ಬಿಟ್ಟು. ಎಲ್ಲರಿಗೂ ಊಟ ಬಡಿಸಿದವಳು ತಾನು ಮಾತ್ರ ಉಪವಾಸ ಮಲಗಲು ಹೊರಟಳು. ಅಕ್ಕ, ನೀವು ಊಟ ಮಾಡಲ್ವಾ? ಚೇತು ಕೇಳಿದಾಗ, ಇಲ್ಲ, ನನಗೆ ಹಸಿವಿಲ್ಲ ಎಂದವಳು ಮಲಗಿದಳು. ಸುಮ್ಮನೆ ಹೇಳಬೇಡಿ ಅಕ್ಕ, ವೇದನ್ನ ಊಟಕ್ಕೆ ಬರಲಿಲ್ಲ ಅಂತ ತಾನೇ ನೀವು ಊಟ ಮಾಡಲಿಲ್ಲ ಚೇತು ಕೇಳಿದಾಗ, ಹಾಗೇನೂ ಇಲ್ಲ, ಅವನು ಬರದಿದ್ದರೆ ನನಗೇನು, ನನಗೆ ನಿಜವಾಗ್ಲೂ ಹಸಿವಿಲ್ಲ ಎಂದವಳು ಚಾದರ ಹೊದ್ದು ಮಲಗಿದಳು. ನಾನಿಲ್ಲಿಗೆ ಬಂದಿರುವುದು ವಿನು ಇಲ್ಲ ಅಂತ ಮಾತ್ರ ಅಲ್ಲ ಅಕ್ಕ, ನಿನ್ನ ಮತ್ತೆ ವೇದಣ್ಣನ ಮಧ್ಯೆ ಇರೋ ಗೋಡೆನ ಸರಿಪಡಿಸೋದಿಕ್ಕೆ. ವೇದಣ್ಣ ನಿನ್ನ ಅಷ್ಟು ಪ್ರೀತಿ ಮಾಡ್ತಾನೆ, ನೀನೇನು ಕಡಿಮೆ ಇಲ್ಲ, ಅಷ್ಟೇ ಪ್ರೀತಿ ಮಾಡ್ತೀಯ ಅವನನ್ನು. ಆದರೂ ಅವನಿಂದ ದೂರ ಹೋಗೋಕೆ ಹಠ ಯಾಕೆ ಮಾಡ್ತಾ ಇದೀಯಾ? ಇದನ್ನು ಕಂಡು ಹಿಡಿಯಬೇಕು ಅಂತಾನೆ ವಿನು ನನ್ನ ಇಲ್ಲಿಗೆ ಕಳುಹಿಸಿದ್ದಾನೆ. ನಾನು ಎಲ್ಲವನ್ನು ಕಂಡು ಹಿಡಿದು ನಿಮ್ಮಿಬ್ಬರನ್ನು ಒಂದು ಮಾಡಿಯೇ ಮಾಡುತ್ತೇನೆ ಮನಸ್ಸಲ್ಲೇ ಮಾತಾಡಿಕೊಂಡಳು ಚೇತು.
ಸೂರ್ಯ ಬರುವ ಮೊದಲೇ ಎದ್ದಿದ್ದಳು ಭುವಿ. ಶಾಂಭವಿ ಎದ್ದೇಳಲ್ಲವೆಂದರೂ ಎಳೆದುಕೊಂಡೇ ಬಂದು ಅಡುಗೆ ಕೋಣೆಗೆ ಬಿಟ್ಟಿದ್ದಳು. ಇವತ್ತು ತಿಂಡಿಗೆ ಮಸಾಲೆ ದೋಸೆ ಮತ್ತು ಚಟ್ನಿ ಮಾಡಿ ಎಂದವಳು ಬೇರೆ ಕೆಲಸ ಮಾಡಲು ಹೊರಟಳು. ಮಸಾಲೆ ದೋಸೆ ಮಾಡಬೇಕಂತೆ ಮಸಾಲೆ ದೋಸೆ, ನನಗೆ ಅಡುಗೆ ಬರಲ್ಲ ಅಂತ ಹೀಯಾಳಿಸ್ತೀಯಾ? ನೋಡು ಇವತ್ತು ನಾನು ಮಾಡೋ ಅಡುಗೆ ತಿಂದು ಮನೆಯವರೆಲ್ಲ ನನ್ನ ಹೇಗೆ ಹೊಗಳ್ತಾರೆ ಅಂತ ಊರಿದು ಹೋಗಬೇಕು ನೀನು. ಮಾಡ್ತೀನಿ ಕಣೆ ಎಂದವರು ದೋಸೆ ಮಾಡಲು ಶುರು ಮಾಡಿದ್ದರು. ಜಾಗಿಂಗ್ನಿಂದ ಬಂದ ವೇದನೆಗೆ ಕಾಫಿ ಮಾಡಿ ತೆಗೆದುಕೊಂಡು ಬಂದಳು ಭುವಿ. ಅವನು ಸ್ನಾನ ಮುಗಿಸಿ ಡ್ಯೂಟಿಗೆ ತಯಾರಾಗುತ್ತಿದ್ದ. ಅವನ ಮುಂದೆ ಬಂದು ನಿಂತವಳು, ತಗೋ ಎಂದು ಕಾಫಿಯನ್ನು ಅವನ ಮುಂದೆ ಚಾಚಿದಳು. ಏನಿದು? ಕೋಪದಲ್ಲೇ ಕೇಳಿದ ವೇದ. ನಮ್ಮ ಭಾಷೆಯಲ್ಲಿ ಇದನ್ನ ಕಾಫಿ ಅಂತೀವಿ ಎಂದವಳು ಕಿಸಕ್ಕನೆ ನಕ್ಕಳು. ಅವಳನ್ನೇ ದುರುಗುಟ್ಟಿ ನೋಡಿದವ, ನನಗೆ ಬೇಡ ಎಂದು ಕೋಣೆಯಿಂದ ಹೊರಗೆ ಹೋಗುತ್ತಿದ್ದ. ಓಡಿ ಬಂದು ಅವನ ಮುಂದೆ ನಿಂತವಳು, ಈಗೇನು ಕುಡಿತೀಯೋ ಇಲ್ವೋ? ಹುಬ್ಬೇರಿಸಿ ಕೇಳಿದ್ದಳು. ಇಲ್ಲ ಎಂದು ಮತ್ತೆ ಹೇಳಿದ. ಅಯ್ಯೋ ಮರೆತೇ ಬಿಟ್ಟಿದ್ದೆ, ಇರು ಎಂದವಳು ಕಾಫಿಯನ್ನು ಸ್ವಲ್ಪ ಕುಡಿದು ಮತ್ತೆ ಅವನ ಮುಂದೆ ಕೊಟ್ಟು, ತಗೋ ಈಗ ಕುಡಿ ಎಂದಳು. ಅವಳ ವರಸೆ ಕಂಡು ನಕ್ಕವ, ಛೀ ನನಗೆ ಈ ಗಲೀಜು ಕಾಫಿ ಬೇಡ ಎಂದವನು ಮತ್ತೆ ಮುಂದಕ್ಕೆ ನಡೆದ. ನಾನು ಕುಡಿದು ಕೊಟ್ಟು ಕುಡಿ ಅಂದರೆ ಛೀ ಅನ್ಕೊಂಡು ಹೋದ ಎಂದವಳು ಮತ್ತೆ ಅವನ ಬಳಿ ಬಂದು, ಸರಿ ಕಾಫಿ ಬೇಡ ಅಂದರೆ ಪರವಾಗಿಲ್ಲ, ಬಾ ದೋಸೆ ತಿನ್ನು ಎಂದು ಅವನ ಕೈ ಹಿಡಿದು ಎಳೆದುಕೊಂಡು ಹೋಗುತ್ತಿದ್ದವಳ ಕೈ ಬಿಡಿಸಿಕೊಂಡವ, ಬಿಡು ನನ್ನ ಮುಟ್ಟಬೇಡ ಅವಳನ್ನು ಜೋರಾಗಿ ತಳ್ಳಿದ ವೇದ. ಆಯಿತು ಬಾ ತಿಂಡಿ ತಿನ್ನು, ರಾತ್ರಿನೂ ಏನು ತಿಂದಿಲ್ಲ ನೀನು, ಈಗಲೂ ತಿನ್ನದೆ ಹೋಗಬೇಡ, ಆಮೇಲೆ ತಲೆ ಸುತ್ತು ಬರುತ್ತೆ, ಬಾ ತಿಂಡಿ ತಿನ್ನು ಎಂದಳು ಭುವಿ. ಬೇಡ ಬೇಡ ಬೇಡ, ನನಗೆ ಏನು ಬೇಡ, ಸುಮ್ಮನೆ ನನ್ನ ಬಿಟ್ಟು ಬಿಡು ನನ್ನ ಪಾಡಿಗೆ. ಈಗ ಪ್ರೀತಿ ತೋರಿಸ್ತೀಯ, ಆಮೇಲೆ ಬಂದು ಬೈತೀಯ, ದೂರ ಮಾಡ್ತೀಯ, ಇದನ್ನೆಲ್ಲ ನನಗೆ ಸಹಿಸೋಕೆ ಆಗಲ್ಲ. ನಿನಗೆ ನನ್ನಿಂದ ದೂರ ಇರಬೇಕು ಅಂದರೆ ದೂರನೇ ಇದ್ದು ಬಿಡು ವೇದ ಹೇಳಿದಾಗ, ಬೇಡ ಅಂದರೆ ಕತ್ತೆ ಬಾಲ ಕುದುರೆ ಜುಟ್ಟು, ನಂಗೇನು ನೀನು ತಿಂದಿಲ್ಲ ಅಂದರೆ? ನಾನಂತೂ ನಾಲ್ಕು ದೋಸೆ ಹೊಟ್ಟೆ ತುಂಬ ತಿಂದೆ, ನೀನು ಹೇಗೆ ಬೇಕಾದರೂ ಹೋಗು, ನನಗೇನು ಎಂದವಳು ಅಲ್ಲಿಂದ ಹೋದಳು. ಇವಳೇನು ಹೀಗೆ ಹೋಗ್ತಿದ್ದಾಳೆ, ನಾನು ದೂರ ಮಾಡಿದರೆ ಇವಳು ಹತ್ತಿರ ಆಗ್ತಾಳೆ ಅಂತ ಅಂದುಕೊಂಡು ಬೈಯೋ ಥರ ನಾಟಕ ಮಾಡಿದೆ, ಇವಳು ಸೀದಾ ಹೋದ್ಲು ಕೋತಿ ಎಂದವನು ಮೆಟ್ಟಿಳಿದು ಕೆಳಗೆ ಬಂದ.
ಪರವಾಗಿಲ್ಲ ಶಾಂಭವಿ, ತುಂಬ ಚೆನ್ನಾಗಿ ಅಡುಗೆ ಕಲಿತಾ ಇದ್ದೀಯಾ. ಹೀಗೆ ಅಡುಗೆ ಮಾಡ್ತಾ ಇದ್ರೆ ಖಂಡಿತ ನೀನೊಂದು ದಿನ ಹೋಟೆಲು ಇಟ್ಟೇ ಇಡ್ತೀಯ ವ್ಯಂಗ್ಯವಾಗಿ ನುಡಿದರು ರಾಜಶೇಖರ್. ಸಾಕು, ಸುಮ್ಮನೆ ಇರ್ರಿ, ಹೊಗಳಿ ಅಟ್ಟಕ್ಕೆ ಏರಿಸಬೇಡಿ ನನ್ನ ಎಂದವರು ಭುವಿ ಕಡೆ ನೋಡಿ ಹೆಂಗೆ ಹುಬ್ಬೇರಿಸಿ ಕೇಳಿದ್ದರು. ಅವರನ್ನು ಕಂಡು ನಗು ಬಂದಿತ್ತು ಅವಳಿಗೆ. ಅಪ್ಪ, ಡ್ಯೂಟಿಗೆ ಹೋಗಿ ಬರ್ತೀನಿ ಎಂದು ಹೋಗುತ್ತಿದ್ದ ವೇದ. ತಿಂಡಿ ತಿಂದಿಯೇನೋ, ಬಾ ಕೂತ್ಕೋ, ಶಾಂಭವಿ ಮಸಾಲೆ ದೋಸೆ ಮಾಡಿದ್ದಾಳೆ, ತುಂಬ ಚೆನ್ನಾಗಿದೆ ಎಂದರು ಚಂದ್ರಶೇಖರ್. ನಾನು ಹೋಟೆಲ್ನಲ್ಲೇ ತಿನ್ಕೊಳ್ತೀನಿ ಅಪ್ಪ ಎಂದು ಹೋಗುತ್ತಿದ್ದವನನ್ನು ತಡೆದ ಚಂದ್ರಶೇಖರ್, ಬಾರೋ ನಾನೇ ಕೈ ತುತ್ತು ಕೊಟ್ಟು ತಿನ್ನಿಸ್ತೀನಿ ಎಂದರು. ಏನೂ ಮಾತಾಡದೆ ಅವರ ಪಕ್ಕದಲ್ಲೇ ಕುಳಿತುಕೊಂಡ ವೇದ ಅವರೇ ಅವನಿಗೆ ಕೈತುತ್ತು ಕೊಟ್ಟರು. ಸದ್ಯ ತಿನ್ನಲ್ಲ ಎಂದು ನಿಟ್ಟುಸಿರು ಬಿಟ್ಟಳು ಭುವಿ. ನಿನ್ನ ಗಂಡ ತಿಂಡಿ ತಿಂದ, ಖುಷಿನ ಭುವಿ? ಚಂದ್ರಶೇಖರ್ ಕೇಳಿದರು. ಹ್ಮ್ ಎಂದು ತಲೆ ಅಲ್ಲಾಡಿಸಿದಳು ಭುವಿ. ಅಪ್ಪ ಅದೇನು ಪ್ಲ್ಯಾನ್ ಮಾಡಿದ್ದಾಳೆ, ನಾನು ತಿಂಡಿ ತಿನ್ನಲ್ಲ ಅಂದಿದ್ದಕ್ಕೆ ಅಪ್ಪನ ಹತ್ರ ಹೇಳಿ ತಿಂಡಿ ತಿನ್ನಿಸಿದ್ಲು. ಫಾರೆ ನೋಟದಲ್ಲಿ ಅವಳನ್ನು ನೋಡಿದ ಮೆತ್ತಗೆ ನಕ್ಕವಳು, ಹೆಂಗೆ ನಾನು ಹುಬ್ಬೇರಿಸಿ ಕೇಳಿದಳು. ಇದಕ್ಕೇನೂ ಕಡಿಮೆ ಇಲ್ಲ ಎಂಬಂತೆ ಮುಖ ಮಾಡಿದ್ದ ಚಂದ್ರಶೇಖರ್ ಹಾಗೂ ರಾಜಶೇಖರ್ ತಮ್ಮ ಕೆಲಸಕ್ಕೆ ಹೋದರು. ಮಮ್ಮಿ ಮಮ್ಮಿ ಎನ್ನುತ್ತಾ ಬಂದ ಧ್ರುವ. ಏನಾಯ್ತು ಮಗನೇ? ಶಾಂಭವಿ ಕೇಳಿದರು. ಮಮ್ಮಿ, ನನಗೆ ಸ್ವಲ್ಪ ದುಡ್ಡು ಬೇಕಿತ್ತು ಧ್ರುವ ಕೇಳಿದಾಗ, ಯಾಕೋ ಮೊನ್ನೆ ತಾನೇ ನಿಮ್ಮಪ್ಪನಿಂದ ಹತ್ತು ಸಾವಿರ ಇಸ್ಕೊಂಡು ಕೊಟ್ನಲ್ಲೋ ಶಾಂಭವಿ ಹೇಳಿದಾಗ, ಎಕ್ಸಾಮ್ ಫೀಸ್ ಕಟ್ಟಬೇಕು ಎಂದ ಧ್ರುವ. ಹೋದ ತಿಂಗಳು ಎಕ್ಸಾಮ್ ಫೀಸ್ ಅಂತ ತಗೊಂಡು ಹೋದ್ಯಲ್ಲ ಶಾಂಭವಿ ಕೇಳಿದಾಗ, ಏನಮ್ಮ ನೀನು ಈ ಥರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ಯಾ? ನೀನೇನು ಹೊರಗಿನವರಿಗೆ ಕೊಡ್ತಾ ಇಲ್ಲ, ನನಗೆ ತಾನೇ ಕೊಡು, ನನಗೆ ಹೋಗಲು ತಡವಾಗುತ್ತಿದೆ ಧ್ರುವ ಹೇಳಿದಾಗ, ಈಗ ನನ್ನ ಹತ್ರ ದುಡ್ಡಿಲ್ಲ, ಸಂಜೆ ನಿಮ್ಮಪ್ಪ ಬಂದಮೇಲೆ ತೆಗೆಸಿಕೊಡ್ತೀನಿ ಎಂದರು ಶಾಂಭವಿ. ನನಗೆ ಇವಾಗ ಬೇಕು ಜೋರಾಗಿಯೇ ಕೇಳಿದ್ದ ಧ್ರುವ. ಇಲ್ಲ ಕಣೋ ಈಗ ಶಾಂಭವಿ ಮತ್ತೆ ಅದನ್ನೇ ಹೇಳಿದರು. ಮತ್ತೆ ಮತ್ತೆ ಇಲ್ಲ ಅಂತಾನೆ ಹೇಳ್ತಿದ್ಯಲ್ಲಮ್ಮ, ಕತ್ತಲ್ ಚೈನ್ ಇದೆ ಅಲ್ವಾ, ಅದನ್ನೇ ಕೊಡು, ಮಾರಿ ದುಡ್ಡು ತಗೊಳ್ತೀನಿ ಧ್ರುವ ಹೇಳಿದಾಗ, ಏನೋ ನೀನು ಹೀಗೆಲ್ಲ ಮಾತಾಡ್ತಾ ಇದ್ದೀಯಾ? ಸಂಜೆ ತನಕ ಕಾಯೋಕೆ ಆಗಲ್ವಾ? ಅಷ್ಟೊಂದು ಅರ್ಜೆಂಟ್ ಕೆಲಸ ಏನಿದೆ ನಿನಗೆ? ಜೋರಾಗಿ ಕೇಳಿದರು ಶಾಂಭವಿ. ಅದೆಲ್ಲ ನಿನಗ್ಯಾಕೆ? ಧ್ರುವ ಹೇಳುತ್ತಿರಬೇಕಾದರೆ ಕೈ ತೊಳೆದು ಬರುತ್ತಿದ್ದ ವೇದ ಅವನ ಕೆನ್ನೆಗೊಂದು ಬಾರಿಸಿದ್ದ. ಅವರು ನಿಮ್ಮಮ್ಮ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡು. ನಿನಗೆ ಈಗ ಹಣ ಯಾಕೆ? ನಿಜವಾಗ್ಲೂ ಎಕ್ಸಾಮ್ ಫೀಸ್ ಕಟ್ಟೋಕಾ? ಸರಿ, ನಾನು ಮಧ್ಯಾಹ್ನ ಬರ್ತೀನಿ ಕಾಲೇಜ್ಗೆ ಫೀಸ್ ಕಟ್ಟೋಕೆ ಎಂದ ವೇದ. ಬೇಡ ಬೇಡ, ಅದೆಲ್ಲ ಏನು ಬೇಡ ಎಂದವನು ಸೀದಾ ಹೊರ ನಡೆದ. ಚಿಕ್ಕಮ್ಮ, ಇವನು ಕೇಳಿದಾಗಲೆಲ್ಲ ದುಡ್ಡು ಕೊಟ್ಟು ಕೊಟ್ಟು ಅಭ್ಯಾಸ ಮಾಡಬೇಡಿ. ಯಾವುದಕ್ಕೆ ಖರ್ಚು ಮಾಡುತ್ತಾನೋ ಯಾರಿಗೆ ಗೊತ್ತು? ಬೇಡವಾದ ಅಭ್ಯಾಸವನ್ನೆಲ್ಲ ಮೈ ಮೇಲೆ ಎಳೆದುಕೊಂಡರೆ ಮುಂದೆ ನಿಮಗೆ ತೊಂದರೆಯಾಗಬಹುದು ಎಂದ ವೇದ ಭುವಿ ಕಡೆ ನೋಡಿ ಅಲ್ಲಿಂದ ಹೋದ. ನಿಮ್ಮ ಮಗ ಎಲ್ಲದರಲ್ಲೂ ನಿಮ್ಮ ತರಹನೇ, ಬುದ್ಧಿ ಇಲ್ಲದ ತಲೆ, ಅರ್ಥವಿಲ್ಲದ ಮಾತುಗಳು ಭುವಿ ಹೇಳಿದಾಗ ಅವಳನ್ನೇ ನೋಡುತ್ತಿದ್ದರು ಶಾಂಭವಿ. ಈವಾಗ ನಡೆದ ಘಟನೆಯಿಂದ ಏನು ಪಾಠ ಕಲ್ತ್ಕೊಂಡ್ರಿ ಅತ್ತೆ? ನಗುತ್ತಾ ಕೇಳಿದಳು ಭುವಿ. ಇದರಲ್ಲೇನು ಪಾಠವಿದೆ? ಶಾಂಭವಿ ಕೇಳಿದಾಗ, ನೀವು ಹೆತ್ತ ಮಗನೇ ನಿಮಗೆ ಬೈದು ಹೋದ. ನೀವು ಯಾವಾಗಲೂ ತಿರಸ್ಕರಿಸುತ್ತಿದ್ದವನು ನಿಮಗೆ ಅವಮಾನ ಆಗಲು ಬಿಡಲಿಲ್ಲ. ಧ್ರುವನಿಗೆ ಬೈದು ಕಳುಹಿಸಿದ. ಮಕ್ಕಳ ಸುತ್ತಮುತ್ತ ಒಳ್ಳೆಯ ವಾತಾವರಣವಿದ್ದರೆ ಅವರ ಬೆಳವಣಿಗೆ ಸರಿಯಾಗಿ ಆಗುತ್ತದೆ. ನೀವು ವೇದನನ್ನು ಯಾವಾಗಲೂ ದೂರವೇ ಮಾಡಿದ್ದೀರಿ. ಅವನಿಗೆ ಅವನ ತಂದೆ ಹತ್ತಿರವಾಗಿದ್ದರು. ಅವನಿಗೆ ಅವರ ಆದರ್ಶ ಗುಣಗಳೇ ಬಂದಿವೆ. ವೇದನ ಜೊತೆಗಿದ್ದ ಅನ್ವಿಗೆ ವೇದನ ಗುಣಗಳು ಬಂದಿದೆ. ಅಂತೆಯೇ ನೀವು ಪ್ರೀತಿಯಿಂದ ಬೆಳೆಸಿದ ಮಗ ಇಂದು ನಿಮ್ಮ ಮುಂದೆ ನಿಂತು ನಿಮಗೆ ಬೈಯುತ್ತಾನೆ ಅಂದರೆ ನೀವು ಬೆಳೆಸಿದ ರೀತಿಯಲ್ಲಿ ಸರಿ ಇಲ್ಲ ಎಂದು ಅರ್ಥ ತಾನೆ? ಬರೀ ಕೇಳಿ ಕೇಳಿದ್ದನ್ನು ಕೊಟ್ಟು ಬೆಳೆಸೋದೊಂದೇ ಅಲ್ಲ, ಸ್ವಲ್ಪ ರೀತಿ ನೀತಿ ಸಂಸ್ಕಾರವನ್ನು ಕಲಿಸಬೇಕು. ನೀವು ಅದನ್ನೆಲ್ಲ ಅವನಿಗೆ ಕಲಿಸುವ ಮೊದಲು ನೀವು ಕಲಿಯಬೇಕು. ಬದಲಾಗಿ ಅತ್ತೆ, ಈಗ ನಿಮ್ಮ ಬದಲಾವಣೆ ಅತಿ ಅಗತ್ಯ. ನೀವು ಬದಲಾಗಿ ಅವನನ್ನು ಬದಲಾಯಿಸಿ, ಅವನನ್ನು ಒಳ್ಳೆಯ ಪ್ರಯ ಪ್ರಜೆಯನ್ನಾಗಿ ಮಾಡಿ. ಅವನನ್ನು ಕಂಡರೆ ಎಲ್ಲರೂ ದ್ವೇಷಿಸುವಂತೆ ಮಾಡಬೇಡಿ. ನಮ್ಮ ಸುತ್ತಮುತ್ತ ನಡೆಯುವ ಪ್ರತಿಯೊಂದು ಘಟನೆಯಿಂದಲೂ ನಾವು ಪಾಠ ಕಲಿಯಬೇಕು ಅತ್ತೆ ಎಂದಳು ಭುವಿ. ವೇದನ ಗಾಡಿ ಸ್ಟಾರ್ಟ್ ಆದ ಸದ್ದು ಕೇಳಿಸುತ್ತಿತ್ತು ಭುವಿಗೆ. ಹೊರಗಡೆ ಓಡಿ ಬಂದವಳು ಇನ್ನೇನು ಹೊರಡಬೇಕು ಅನ್ನುವಷ್ಟರಲ್ಲಿ ಅವಳನ್ನು ನೋಡಿ ಗಾಡಿ ನಿಲ್ಲಿಸಿದ ವೇದ. ಅವನ ಬಳಿ ಬಂದವಳು, ಕೆಲಸ ಬಿಟ್ಟಿದ್ದೀನಿ ನಾನು, ಇನ್ನು ಮುಂದೆ ಮನೆಯಲ್ಲೇ ಇರ್ತೀನಿ. ಕೆಲಸ ಬಿಟ್ಟಾಗ ಚೂರು ಬೇಜಾರಾಯಿತು, ಅದಕ್ಕೆ ನಿನ್ನೆ ಅತ್ತೆ ಅದನ್ನು ಅತ್ತೆ ನೋಡಿ ನಿನ್ನ ಹತ್ರ ಹೇಳಿದ್ರು ಎಂದಳು ಭುವಿ. ಅವನೇನಾದರೂ ನನ್ನ ಶಾಲೆಗೆ ಶಾಲೆಯ ಬಳಿ ಹೋಗಿ ವಿಚಾರಿಸಿದರೆ ವಿಷಯ ವೇದನೆಗೆ ತಿಳಿಯುತ್ತದೆ. ಅದರಿಂದ ಅವನಿಗೆ ನಿಜ ವಿಷಯ ಗೊತ್ತಾಗಿ ಶಾಂಭವಿಯ ಜೊತೆಗೆ ಜಗಳ ಮಾಡಿಕೊಳ್ಳುತ್ತಾರೆ ಎಂದು ಈ ರೀತಿ ಹೇಳಿದ್ದಳು ಭುವಿ.
ನನಗೆ ಲೇಟ್ ಆಗ್ತಿದೆ, ಸಂಜೆ ಬಂದು ಮಾತಾಡ್ತೀನಿ ಎಂದವ ಅಲ್ಲಿಂದ ಹೊರಟ. ಮುಂದುವರಿಯುವುದು.
ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಧನ್ಯವಾದಗಳು.